ಜೂನ್ ತಿಂಗಳ ಮಳೆ ಆಶಾದಾಯಕವಾಗಿದ್ದು, ಜುಲೈ ಪೂರ್ತಿ ಮಳೆ ಸುರಿದು ಆಗಸ್ಟ್ನಲ್ಲಿ ಅದೇ ವೇಗದಲ್ಲಿ ಮಳೆ ಸುರಿದರೆ ಆಗಸ್ಟ್ ಹದಿನೈದರ ನಂತರ ಲಿಂಗನಮಕ್ಕಿ ಭರ್ತಿಯಾಗುವ ಸಾಧ್ಯತೆ ಇದೆ. ಮಳೆ ವಿಳಂಬಿಸಿದರೆ ಆಗಸ್ಟ್ ಕೊನೆಗೆ ತುಂಬುತ್ತದೆ. ಮಳೆ ಕಡಿಮೆಯಾದರೆ ಸೆಪ್ಟೆಂಬರ್ ಮೊದಲ ವಾರ ತುಂಬಿದ ದಾಖಲೆ ಇದೆ. ಲಿಂಗನಮಕ್ಕಿ ಜಲಾಶಯ ಇಂಗ್ಲಿಷ್ ವಿ ಆಕಾರದಲ್ಲಿದೆ. ತುಂಬುತ್ತಾ ಬಂದಂತೆ ಜಲಾಶಯ ವಿಸ್ತಾರವಾಗುತ್ತಾ ಹೋಗುತ್ತದೆ. ಒಂದ್ ಸಾವಿರದ ಎಂಟುನೂರು ಅಡಿ ತುಂಬಿದ ಮೇಲೆ ನಿಧಾನವಾಗಿ ಮಳೆ ಅವಲಂಬಿಸಿ ದಿನಕ್ಕೆ ಒಂದರಿಂದ ಎರಡು ಅಡಿ ತುಂಬುತ್ತದೆ. ಶರಾವತಿ ಟೇಲರೀಸ್ ಅಣೆಕಟ್ಟು ಐವತ್ತಾರು ಮೀಟರ್ ಎತ್ತರವಾಗಿದ್ದು, ಲಿಂಗನಮಕ್ಕಿಯಿಂದ ವಿದ್ಯುತ್ ಉತ್ಪಾದಿಸಿ ಬಂದ ನೀರನ್ನು ಮತ್ತು ಲಿಂಗನಮಕ್ಕಿಯಿಂದ ಜಲಪಾತವಾಗಿ ಹರಿದು ಜೋಗದಿಂದ ಮೂವತ್ತೈದು ಕಿಲೋಮೀಟರ್ ಟೇಲರೀಸ್ ಅಣೆಕಟ್ಟಿನವರೆಗಿನ ಮಳೆ ನೀರನ್ನು ಶರಾವತಿ ಕೊಳ್ಳದಲ್ಲಿ ಸಂಗ್ರಹಿಸಲಾಗುತ್ತದೆ. ಸಾವಿರದ ಎಂಟುನೂರ ಹದಿನೈದು ಅಡಿ ಲಿಂಗನಮಕ್ಕಿ ತುಂಬುವವರೆಗೆ ಅಣೆಕಟ್ಟಿನಿಂದ ನೀರು ಬಿಡುವ ಪ್ರಶ್ನೆ ಇರುವುದಿಲ್ಲ. ನಂತರವೂ ಟೇಲರೀಸಿನ ಅಣೆಕಟ್ಟಿನ ಜಲಮಟ್ಟವನ್ನು ಇಳಿಸಿಕೊಂಡು ಲಿಂಗನಮಕ್ಕಿಯಿಂದ ನೀರು ಬಿಟ್ಟರೆ ಅದನ್ನು ಸಂಗ್ರಹಿಸಲಾಗುತ್ತದೆ. ನಿಧಾನವಾಗಿ ಅಣೆಕಟ್ಟು ತುಂಬಿಸುತ್ತಾ ಸ್ವಲ್ಪ ಸ್ವಲ್ಪ ನೀರು ಬಿಡುವುದರಿಂದ ಇತ್ತೀಚಿನ ವರ್ಷಗಳಲ್ಲಿ ನೆರೆ ಭೀತಿ ಇಲ್ಲ. ಲಿಂಗನಮಕ್ಕಿ ಅಣೆಕಟ್ಟು ನಿರ್ಮಾಣವಾಗಿ ಅರ್ಧ ಶತಮಾನ ಕಳೆದ ಮೇಲೆ ಈವರೆಗೆ ಕೇವಲ ಎರಡು ಬಾರಿ ನೆರೆ ಹಾವಳಿ ನಡೆಸಿತ್ತು. ಆದ್ದರಿಂದ ನೆರೆಯ ಭೀತಿ ಇಲ್ಲವಾಗಿದೆ. ರಾಜ್ಯದ ಇತರ ಚಿಕ್ಕಪುಟ್ಟ ಅಣೆಕಟ್ಟುಗಳು ತುಂಬಿ ಬಾಗಿನ ಅರ್ಪಿಸಿಕೊಂಡವು. ಲಿಂಗನಮಕ್ಕಿ ತುಂಬಲು ಇನ್ನೂ ಸಮಯವಿದೆ. ರಾಜ್ಯದ ಶೇಕಡಾ ಮೂವತ್ತರಷ್ಟು ಜಲವಿದ್ಯುತ್ತನ್ನು ಯೂನಿಟ್ಗೆ ಐದು ಪೈಸೆ ವೆಚ್ಚದಲ್ಲಿ ಉತ್ಪಾದಿಸಿಕೊಡುವ ಲಿಂಗನಮಕ್ಕಿ ನಾಡಿನ ಭಾಗ್ಯ ಬೆಳಕು. ಲಿಂಗನಮಕ್ಕಿ ತುಂಬುವುದು ಕೆಪಿಸಿಗೆ, ನಾಡಿಗೆ ಸಂಭ್ರಮದ ಸಂಗತಿಯಾದರೂ honnavara ತಾಲೂಕಿನ ಗೇರುಸೊಪ್ಪದಿಂದ ಹೊನ್ನಾವರದವರೆಗಿನ ಮೂವತ್ತೈದು ಕಿಲೋಮೀಟರ್ ಶರಾವತಿ ಎಡಬಲ ದಂಡೆಯ ಹದಿನಾರು ಸಾವಿರ ಕುಟುಂಬಗಳಿಗೆ ಕೆಲಕಾಲ ಕಳವಳದ ಸಂಗತಿಯಾಗಿದೆ.
ಕೆಪಿಸಿ ಅನಿವಾರ್ಯವಾಗಿ ನೀರು ಬಿಡುವ ಸಂದರ್ಭದಲ್ಲಿ ಶರಾವತಿ ಎಡಬಲ ದಂಡೆಯಲ್ಲಿ ನೀರು ಏರುವ ಮಟ್ಟವನ್ನು ಈಗಲೇ ಗುರುತಿಸಿದರೆ ಸಾವಿರದ ಎಂಟುನೂರು, ಸಾವಿರದ ಎಂಟುನೂರ ಹತ್ತು, ಸಾವಿರದ ಎಂಟುನೂರ ಹದಿನೈದು ಅಡಿ ನೀರು ತುಂಬಿದ ಕೂಡಲೇ ಕೆಪಿಸಿ ಎಚ್ಚರಿಕೆಯನ್ನು ಕೊಳ್ಳಕ್ಕೆ ರವಾನಿಸುತ್ತದೆ. ಪರಿಸ್ಥಿತಿ ಎದುರಿಸಲು ಆಡಳಿತ ಸಜ್ಜಾಗುತ್ತದೆ. ಇಂದು ಮೂವತ್ನಾಲ್ಕು ಅಡಿ ತುಂಬಿದ ಲಿಂಗನಮಕ್ಕಿ ಇನ್ನು ಮೂವತ್ನಾಲ್ಕು ಅಡಿ ತುಂಬಲಿ, ನೆರೆ ಹೊರೆಯಾಗದೆ ನಾಡಿನ ಸಂಭ್ರಮಕ್ಕೆ ಕಾರಣವಾಗಲಿ ಎಂದು ಶರಾವತಿ ಆರತಿ ಶರಾವತಿ ಉತ್ಸವ ಸಮಿತಿಯ ಸದಸ್ಯರು ಶ್ರೀರಾಮದೇವರಲ್ಲಿ ಪ್ರಾರ್ಥಿಸಿರುವುದಾಗಿ ಹೇಳಿದ್ದಾರೆ. Nudisiri news desk, Honnavar.